ನಾವು ಕಳೆದ ಕೆಲ ದಿನಗಳಿಂದ ಬಿತ್ತುವವನ ಸಾಮ್ಯವನ್ನು ಧ್ಯಾನ ಮಾಡುತ್ತಾ ಬಂದಿರಿ. ಅದರಲ್ಲಿ ಫಲ ಕೊಡದಿರುವಂತ ಅನೇಕ ಬೀಜಗಳನ್ನು ನಾವು ನೋಡುತ್ತೇವೆ. ದಾರಿ ಮಗ್ಗಲಲ್ಲಿ ಬೆಳೆದುವಂತ ಬೀಜಗಳು, ಮತ್ತೆ ಬಂಡೆಯ ಮೇಲೆ ಬೀಳುವಂತ ಬೀಜಗಳು, ಮತ್ತೆ ಮುಳ್ಳು ಗಿಡಗಳಲ್ಲಿ ಬೀಳುವಂತ ಬೀಜಗಳು, ಇವೆಲ್ಲ ಫಲ ಕೊಡದೆ ಹೋಗುತ್ತವೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ಧ್ಯಾನ ಮಾಡುತ್ತಾ ಬಂದ್ವಿ. ಆಗ ನಮಗೊಂದು ಪ್ರಶ್ನೆ ಬರ್ಬೋದು, ಒಂದು ವೇಳೆ ನಾವು ಫಲ ಕೊಡಲಿಲ್ಲ ಅಂದ್ರೆ ಏನಾಗುತ್ತೆ? ದೇವರು ಫಲ ಕೊಡೋದಿಲ್ಲ, ಫಲ ಕೊಡೋದಿಲ್ಲ, ಫಲ ಕೊಡೋದಿಲ್ಲ ಅಂತ ಹೇಳ್ತಾ ಬರ್ತಾರಲ್ಲ, ಹಾಗಾದ್ರೆ ಒಂದು ವೇಳೆ ಫಲ ಕೊಡದಿರುವಾಗ ಏನ್ ಸಂಭವಿಸುತ್ತೆ ಅನ್ನುವಂಥದ್ದನ್ನ ನಾವು ಯೋಚನೆ ಮಾಡಿ ನೋಡಿದ್ರೆ, ದೇವರ ವಾಕ್ಯವನ್ನ ನಾವು ನೋಡುವಾಗ ಯೋಹಾನನು ಬರೆದಂತ ಸುವಾರ್ತೆ 15ನೇ ಅಧ್ಯಾಯ ವಾಕ್ಯಗಳು 1 ಮತ್ತು 2 ಓದಿದರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಈ ರೀತಿ ಹೇಳುತ್ತಾರೆ: ನಾನೇ ನಿಜವಾದ ದ್ರಾಕ್ಷಿ ಬಳ್ಳಿ, ನನ್ನ ತಂದೆ ತೋಟಗಾರನು. ನನ್ನಲ್ಲಿದ್ದು ಫಲ ಕೊಡದಿರುವ ಪ್ರತಿಯೊಂದು ಕೊಂಬೆಯನ್ನು ಆತನು ತೆಗೆದು ಹಾಕುತ್ತಾನೆ. ಫಲ ಕೊಡುವ ಪ್ರತಿಯೊಂದು ಕೊಂಬೆಯು ಹೆಚ್ಚು ಫಲ ಕೊಡುವ ಹಾಗೆ ಅದನ್ನು ಶುದ್ಧಿ ಮಾಡುತ್ತಾನೆ. ಇಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಹೇಳೋ ಮಾತು, ನಾನೇ ನಿಜವಾದ ದ್ರಾಕ್ಷಿ ಬಳ್ಳಿಯಾಗಿದ್ದೇನೆ, ನೀವು ಕೊಂಬೆಗಳಾಗಿದ್ದೀರಿ. ಒಂದು ವೇಳೆ ನನ್ನಲ್ಲಿ ಇದ್ದುಕೊಂಡು ಫಲ ಕೊಡದಿರುವಂತಹ ಕೊಂಬೆಗಳನ್ನ ನನ್ನ ತಂದೆ ತೆಗೆದು ಹಾಕುತ್ತಾನೆ ಎಂಬುದಾಗಿ ಅವರು ಹೇಳೋದನ್ನ ನಾವು ಕಾಣ್ತೇವೆ. ಹಾಗಾದ್ರೆ ತೆಗೆದು ಹಾಕಿ ಏನ್ ಮಾಡ್ತಾರೆ? ತೆಗೆದು ಹಾಕಿ ಏನ್ ಮಾಡ್ತಾರೆ ಅಂತಂದ್ರೆ, ನಾವು 6ನೇ ವಾಕ್ಯವನ್ನು ಓದಿ ನೋಡುವಾಗ ಅಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಯಾವನು ನನ್ನಲ್ಲಿ ನೆಲೆಗೊಂಡಿರುವುದೆಲ್ಲವೋ ಅವನು ಆ ಕೊಂಬೆಯಂತೆ ಹೊರಕ್ಕೆ ಬಿಸಾಡಲ್ಪಟ್ಟು ಒಣಗಿ ಹೋಗುವನು. ಅಂತ ಕೊಂಬೆಗಳನ್ನು ಕೂಡಿಸಿ ಬೆಂಕಿಯಲ್ಲಿ ಹಾಕುತ್ತಾರೆ, ಅವು ಸುಟ್ಟು ಹೋಗುತ್ತವೆ. ಫಲ ಕೊಡದಿರುವಂತಹ ಕೊಂಬೆಯನ್ನ ಕತ್ತರಿಸಿ ಅದನ್ನ ಹೊರಗೆ ಹಾಕುತ್ತಾರೆ. ನಂತರ ಅದೇನಾಗುತ್ತೆ? ಒಣಗಿ ಹೋಗುತ್ತೆ. ಒಣಗಿ ಹೋದ ನಂತರ ಅದನ್ನ ಸುಟ್ಟಾಕ್ತಾರೆ. ಅದೇ ರೀತಿಯಾಗಿ ನೀವು ಫಲ ಕೊಡದಿರುವಾಗ ನೀವು ಒಣಗಿ ಹೋಗಿ ನಂತರ ಅಗ್ನಿಗೆ ಆಹುತಿ ಆಗುತ್ತೀರಿ ಅನ್ನುವಂಥ ಅರ್ಥದಲ್ಲಿ ಅವರು ಹೇಳೋದನ್ನ ನಾವು ಕಾಣ್ತೀವಿ. ಹಾಗಂದ್ರೆ ಅರ್ಥ ಏನು? ನಾವು ಫಲ ಕೊಡಲಿಲ್ಲವಾದರೆ ಹೊರಗೆ ನರಕಕ್ಕೆ ಹಾಕಲ್ಪಡ್ತೀವಿ ಅನ್ನೋದನ್ನ ಅವರಲ್ಲಿ ಸೂಚಿಸುವುದನ್ನ ನಾವು ಕಾಣ್ತೀವಿ. ಇನ್ನು ಮತ್ತಾಯನು ಬರೆದಂತ ಸುವಾರ್ತೆ 3ನೇ ಅಧ್ಯಾಯ ವಾಕ್ಯಗಳು 10 ಮತ್ತು 12 ನಾವು ಓದಿ ನೋಡುವಾಗ ಅಲ್ಲಿ ಸ್ನಾನಿಕನಾದ ಯೋಹಾನನು ಈ ರೀತಿಯಾಗಿ ಹೇಳ್ತಾರೆ. ಮತ್ತಾಯನು ಬರೆದಂತಹ ಸುವಾರ್ತೆ 3ನೇ ಅಧ್ಯಾಯ ವಾಕ್ಯಗಳು 10 ಮತ್ತು 12. ಈಗಲೇ ಮರಗಳ ಬೇರಿಗೆ ಕೊಡಲಿ ಹಾಕಿದೆ, ಒಳ್ಳೆಯ ಫಲವನ್ನು ಕೊಡದ ಪ್ರತಿಯೊಂದು ಮರವನ್ನು ಕಡಿದು ಬೆಂಕಿಯಲ್ಲಿ ಹಾಕುವರು. ನಾನಂತೂ ನಿಮ್ಮ ಮನಸ್ಸು ತಿರುಗಿಕೊಳ್ಳಬೇಕೆಂಬುದಕ್ಕೆ ನಿಮಗೆ ನೀರಿನಲ್ಲಿ ಸ್ನಾನ ಮಾಡಿಸುತ್ತೇನೆ. ಆದರೆ ನನ್ನ ಹಿಂದೆ ಬರುವವನು ನನಗಿಂತ ಶಕ್ತನು, ಆತನ ಕೆರಗಳನ್ನು ಹೊರಲಿಕ್ಕೂ ನಾನು ಯೋಗ್ಯನಲ್ಲ. ಆತನು ಪವಿತ್ರಾತ್ಮನಲ್ಲಿಯೂ ಬೆಂಕಿಯಲ್ಲಿಯೂ ನಿಮಗೆ ಸ್ನಾನ ಮಾಡಿಸುವನು. ಆತನು ಮೊರವನ್ನು ಕೈಯಲ್ಲಿ ಹಿಡಿದಿದ್ದಾನೆ, ತನ್ನ ಕಣದಲ್ಲಿಯ ರಾಶಿಯನ್ನು ತೂರಿ ಹಸನು ಮಾಡಿ ತನ್ನ ಗೋಧಿಯನ್ನು ಕಣದಲ್ಲಿ ತುಂಬಿಕೊಂಡು ಹೊಟ್ಟನ್ನು ಆರದ ಬೆಂಕಿಯಲ್ಲಿ ಸುಟ್ಟು ಬಿಡುವನು ಎಂದು ಹೇಳಿದನು. ಇಲ್ಲಿಯೂ ಸ್ನಾನಿಕನಾದ ಯೋಹಾನನು ಹೇಳುವಂತ ಒಂದು ಮಾತೇನಂತಂದ್ರೆ, ಈಗಲೇ ಮರಗಳ ಬೇರಿಗೆ ಕೊಡಲಿ ಹಾಕಿದೆ, ಯಾವ ಮರಗಳು ಫಲ ಕೊಡುವುದಿಲ್ಲವೋ ಅದನ್ನು ಕತ್ತರಿಸಿ ಹಾಕುತ್ತಾರೆ ಅಂತ. ಹಂಗಂದ್ರೆ ಅರ್ಥ ಏನು? ಫಲ ಕೊಡದಿರುವಂತ ವ್ಯಕ್ತಿಗಳನ್ನ ದೇವರು ತೆಗೆದು ಹಾಕುತ್ತಾರೆ, ಅವರನ್ನ ಬೆಂಕಿಗೆ ಹಾಕುತ್ತಾರೆ, ಅಂದ್ರೆ ನರಕಕ್ಕೆ ಅವರನ್ನ ಹಾಕಿ ಬಿಡುತ್ತಾರೆ ಅಂತ ಇಲ್ಲಿ ಸ್ನಾನಿಕನಾದ ಯೋಹಾನನು ಹೇಳೋದನ್ನ ನಾವು ಕಾಣ್ತೀವಿ. ಇನ್ನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ವಿಷಯವಾಗಿ ತಾನು ವಿವರಿಸುತ್ತಾ, ಆತನು ಮೊರವನ್ನ ಕೈಯಲ್ಲಿ ಹಿಡಿದಿದ್ದಾನೆ. ಸಾಮಾನ್ಯವಾಗಿ ಹೊಲದಲ್ಲಿ ಬೆಳೆ ಬೆಳೆಯುವಂತಹ ಒಂದು ಯಜಮಾನ ಏನ್ ಮಾಡ್ತಾನೆ, ಬೆಳೆ ಎಲ್ಲ ಬೆಳೆದ ನಂತರ ಅದನ್ನೆಲ್ಲ ಕತ್ತರಿಸಿ ತೆಗೆದುಕೊಂಡು ಬಂದು ಮರವನ್ನು ತಗೊಂಡು ಗೋಧಿಯನ್ನ ಮತ್ತೆ ಹೊಟ್ಟನ್ನ ಅವರು ಬೇರೆ ಬೇರೆ ಮಾಡ್ತಾರೆ. ಆ ನಂತರ ಆ ಹೊಟ್ಟನ್ನ ಸುಟ್ಟು ಬಿಡ್ತಾರೆ, ಗೋಧಿಯನ್ನ ಅವರ ಕಣಜದಲ್ಲಿ ತುಂಬಿಸಿಕೊಳ್ತಾರೆ. ಅದೇ ರೀತಿಯಾಗಿ ಯೇಸು ಕ್ರಿಸ್ತನು ಸಹ ತಾನು ಫಲವನ್ನು ಕೊಡುವಂತವರನ್ನ ತನ್ನ ಬಳಿಗೆ ಸೇರಿಸಿಕೊಳ್ಳುತ್ತಾನೆ. ಫಲವನ್ನು ಕೊಡದಿರುವಂತವರನ್ನ, ಹೊಟ್ಟಿನ ರೀತಿಯಲ್ಲಿ ಇರುವಂತವರನ್ನ ಬೆಂಕಿಯಲ್ಲಿ ಹಾಕಿ ಸುಟ್ಟು ಬಿಡುತ್ತಾನೆ, ಅಂದ್ರೆ ನರಕ ದಂಡನೆಗೆ ಒಪ್ಪಿಸಿ ಬಿಡುತ್ತಾನೆ ಅಂತ ಇಲ್ಲಿ ಯೋಹಾನನು ಬರೆಯುವುದನ್ನ ನಾವು ಕಾಣ್ತೇವೆ. ಇನ್ನು ಮತ್ತಾಯನು ಬರೆದಂತಹ ಸುವಾರ್ತೆ 21ನೇ ಅಧ್ಯಾಯ 19ನೇ ವಾಕ್ಯವನ್ನ ನಾವು ಓದಿ ನೋಡಿದರೆ ಈ ವಾಕ್ಯದಲ್ಲಿ ಈ ರೀತಿಯಾಗಿದೆ. ದಾರಿಯಲ್ಲಿ ಒಂದು ಅಂಜೂರದ ಮರವನ್ನು ಕಂಡು ಅದರ ಹತ್ತಿರಕ್ಕೆ ಹೋಗಿ ಅದರಲ್ಲಿ ಬರೀ ಎಲೆಗಳನ್ನೇ ಹೊರತು ಮತ್ತೇನೂ ಕಾಣದೆ ಅದಕ್ಕೆ, ಇನ್ನು ಮೇಲೆ ನಿನ್ನಲ್ಲಿ ಫಲ ಎಂದಿಗೂ ಆಗದೆ ಹೋಗಲಿ ಎಂದು ಹೇಳಿದನು. ಆ ಕ್ಷಣವೇ ಆ ಅಂಜೂರದ ಮರವು ಒಣಗಿ ಹೋಯಿತು. ಇಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಶಿಷ್ಯಂದಿರು ಅವರು ಯೆರೂಸಲೇಮ್ ಪಟ್ಟಣದಲ್ಲಿ ಹೋಗ್ತಾ ಇರ್ತಾರೆ, ದೇವಾಲಯಕ್ಕೆ ಹೋಗಬೇಕಂತ ಹೇಳಿ. ಹೋಗ್ತಾ ಇರೋ ಸಮಯದಲ್ಲಿ ದಾರಿಯಲ್ಲಿ ಒಂದು ಅಂಜೂರದ ಮರ ದೂರದಲ್ಲಿ ಅವರಿಗೆ ಕಾಣಿಸುತ್ತೆ. ಯೇಸು ಕ್ರಿಸ್ತನಿಗೆ ಹೊಟ್ಟೆ ಹಸಿವಾಗಿದ್ದುದರಿಂದ ಒಂದು ವೇಳೆ ಆ ಒಂದು ಮರದಲ್ಲಿ ಏನಾದ್ರೂ ಹಣ್ಣು ಸಿಗುತ್ತಾ ಅಂತ ಅವ್ರ ಹತ್ರ ಹೋಗಿ ನೋಡಿದ್ರೆ ಅಲ್ಲಿ ಹಣ್ಣಿರೋದಿಲ್ಲ. ಆಗ ಅವರ ಆ ಮರವನ್ನು ನೋಡಿ, ಇನ್ನು ಮೇಲೆ ಯಾರು ನಿನ್ನಲ್ಲಿ ಹಣ್ಣು ತಿನ್ನದ ಹಾಗೆ ಆಗಲಿ ಎಂಬುದಾಗಿ ಅವರು ಶಪಿಸುತ್ತಾರೆ. ಹೇಳಿದ ಒಡನೆ ಅದು ಒಣಗಿ ಹೋಗುತ್ತೆ. ಇದನ್ನ ನಾವು ನೋಡುವಾಗ ಏನ್ ತಿಳಿದುಕೊಳ್ಳಬಹುದು ಅಂತಂತಂದ್ರೆ, ನಾವು ದೇವರಿಗೆ ಫಲ ಕೊಡದವರಾಗಿ ಜೀವಿಸುತ್ತಾ ಇದ್ದರೆ ಈ ಅಂಜೂರದ ಮರದ ರೀತಿಯಲ್ಲಿ ಒಣಗಿ ಹೋಗುವಂತ ಸ್ಥಿತಿ ನಮಗೆ ಬರುತ್ತೆ ಅನ್ನೋದನ್ನ ಇದು ನಮಗೆ ಸೂಚಿಸುತ್ತೆ. ಆದ್ರಿಂದ ನಾವು ಓದಿದಂತ ಈ ವಾಕ್ಯಗಳನ್ನೆಲ್ಲ ಗಮನಿಸಿ ನೋಡುವಾಗ ತಿಳಿದುಕೊಳ್ಳುವಂತ ಒಂದು ಮಾತೇನೆಂದರೆ, ನಾವು ದೇವರಿಗೆ ಫಲವನ್ನು ಕೊಡುವಂತವರುಗಳಾಗಿ ಮಾರ್ಪಡಬೇಕು. ಫಲವನ್ನ ಕೊಡದವರುಗಳಾಗಿದ್ದರೆ ನಾವು ನರಕ ದಂಡನೆಗೆ ಒಳಗಾಗಬೇಕಾಗುತ್ತೆ ಅನ್ನೋದನ್ನ ವಾಕ್ಯಗಳು ನಮಗೆ ಹೇಳೋದನ್ನ ನಾವು ಕಾಣ್ತೇವೆ. ಈ ದಿವಸ ನಮ್ಮನ್ನು ನಾವು ಯೋಚನೆ ಮಾಡಿ ನೋಡೋಣ, ಯಾವ ರೀತಿ ನಾವು ಜೀವಿಸುತ್ತಾ ಇದ್ದೇವೆ. ನಾವು ದೇವರ ಬಳಿಗೆ ಬಂದು ಫಲವನ್ನು ಕೊಡುವಂತವರುಗಳಾಗಿದ್ದೇವಾ ಅಥವಾ ಫಲ ಇಲ್ಲದವರುಗಳಾಗಿ ಬದುಕುತ್ತಾ ಇದ್ದೇವಾ? ನಮ್ಮನ್ನು ನಾವು ಗಮನಿಸಿಕೊಂಡು ನೋಡೋಣ. ಫಲ ಕೊಡುತ್ತಾ ಇದ್ದರೆ ನಾವು ಇನ್ನೂ ಹೆಚ್ಚಾಗಿ ಫಲ ಕೊಡುವಂತವರುಗಳಾಗಿ ಮಾರ್ಪಡಬೇಕು. ಒಂದು ವೇಳೆ ಫಲ ಕೊಡದವರಾಗಿದ್ದರೆ ಮನ ತಿರುಗಿ ಫಲ ಕೊಡಬೇಕಾದದ್ದು ಬಹಳ ಮುಖ್ಯ. ನಾವು ಇವತ್ತು ದೇವರನ್ನು ನಂಬಿದ್ವಿ, ನಾಳೆ ಬೆಳಿಗ್ಗೆ ಅಷ್ಟರಲ್ಲಿ ನಾವು ಎಲ್ಲಾ ತರ ಸರಿ ಹೋಗಿಲ್ಲ ಅಂತಂತನ್ಬಿಟ್ಟು ನಮ್ಮನ್ನ ದೇವರು ನರಕಕ್ಕೆ ತಳ್ಳಿ ಬಿಡ್ತಾರ? ಇಲ್ಲ. ದೇವರು ನಮ್ಮೆಲ್ಲರಿಗೂ ಒಂದು ಕಾಲ ಅವಕಾಶವನ್ನು ಕೊಡ್ತಾರೆ. ನಾವು ದೇವರ ವಾಕ್ಯವನ್ನ ಓದಿ ನೋಡುವಾಗ ಲೂಕನ ಬರೆದಂತಹ ಸುವಾರ್ತೆ 13ನೇ ಅಧ್ಯಾಯ ವಾಕ್ಯಗಳು 6ರಿಂದ 9ರವರೆಗೆ ಓದಿ ನೋಡಿದರೆ ಆ ವಾಕ್ಯಗಳಲ್ಲಿ ಈ ರೀತಿಯಾಗಿದೆ. ಆಮೇಲೆ ಆತನು ಒಂದು ಸಾಮ್ಯವನ್ನು ಹೇಳಿದನು. ಅದೇನೆಂದರೆ, ಒಬ್ಬನೊಬ್ಬನು ತನ್ನ ದ್ರಾಕ್ಷೆಯ ತೋಟದಲ್ಲಿ ಒಂದು ಅಂಜೂರದ ಗಿಡವನ್ನು ನೆಡೆಸಿದ್ದನು. ತರುವಾಯ ಅವನು ಅದರಲ್ಲಿ ಹಣ್ಣನ್ನು ಹುಡುಕುತ್ತಾ ಬಂದನು, ಸಿಕ್ಕಲಿಲ್ಲ. ಬಳಿಕ ಅವನು ತೋಟ ಮಾಡುವವನಿಗೆ, ನೋಡು, ನಾನು 3 ವರ್ಷದಿಂದಲೂ ಈ ಅಂಜೂರದ ಮರದಲ್ಲಿ ಹಣ್ಣನ್ನು ಹುಡುಕುತ್ತಾ ಬಂದಿದ್ದೇನೆ, ಆದರೂ ನನಗೆ ಸಿಕ್ಕಲಿಲ್ಲ. ಇದನ್ನು ಕಡಿದು ಹಾಕು, ಇದರಿಂದ ಭೂಮಿಯು ಯಾಕೆ ಬಂಜೆಯಾಗಬೇಕು ಎಂದು ಹೇಳಿದನು. ಆದರೆ ತೋಟ ಮಾಡುವವನು, ಅಯ್ಯ, ಈ ವರ್ಷವೂ ಇದನ್ನು ಬಿಡು, ಅಷ್ಟರಲ್ಲಿ ನಾನು ಇದರ ಸುತ್ತಲೂ ಅಗೆದು ಗೊಬ್ಬರ ಹಾಕುತ್ತೇನೆ, ಮುಂದೆ ಹಣ್ಣು ಬಿಟ್ಟರೆ ಸರಿ, ಇಲ್ಲದಿದ್ದರೆ ಇದನ್ನು ಕಡಿದು ಹಾಕಬಹುದು ಎಂದು ಉತ್ತರ ಕೊಟ್ಟನು. ಇಲ್ಲಿ ಒಂದು ತೋಟದ ಯಜಮಾನನು ಒಂದು ಮರವನ್ನು ಹಾಕಿ ಅದು 3 ವರ್ಷ ಆದ್ರೂ ಫಲ ಕೊಡಲಿಲ್ಲ. ಆಗ ಕೊನೆಗೆ ತಾನು ಬಂದು ಕೆಲಸ ಮಾಡುವಂತವನಿಗೆ ಇದನ್ನು ಕಡಿದು ಹಾಕು, ಸುಮ್ಮನೆ ಇದರಿಂದ ಭೂಮಿ ಯಾಕೆ ಹಾಳಾಗೋಗ್ಬೇಕು ಅಂತ ಹೇಳ್ತಾರೆ. ಆಗ ಕೆಲಸ ಮಾಡುವನು, ಇನ್ನೊಂದು ವರ್ಷ ಅವಕಾಶ ಕೊಡು, ಮತ್ತೆ ಗೊಬ್ಬರ ಹಾಕಿ ನಾವು ನೋಡೋಣ, ಒಂದು ವೇಳೆ ಫಲ ಬಂದರೆ ಸರಿ, ಬಂದಿಲ್ಲವಾದರೆ ನಾವು ಅದನ್ನು ತೆಗೆದು ಹಾಕೋಣ ಅಂತ ಹೇಳ್ತಾರೆ. ಆಗ ಇದಕ್ಕೆ ಅರ್ಥ ಏನು ಅಂತಂದ್ರೆ, ದೇವರು ನಮಗೂ ಸಹ ಇದೇ ರೀತಿ ಒಂದು ಅವಕಾಶವನ್ನು ಕೊಡ್ತಾರೆ. ದೇವರು ಯಾರನ್ನು ಸಹ ಒಡನೆಯೇ ಇವತ್ತು ದೇವರನ್ನು ತಿಳಿದುಕೊಂಡು ದೇವರ ವಾಕ್ಯವನ್ನು ಕೇಳಿ ನಾಳೆಯೇ ಪರಿಪೂರ್ಣವಾದ ಪರಿಶುದ್ಧರಾಗಿ ನಾವು ಹೋಗಿ ಬಿಡಬೇಕೆಂಬುದಾಗಿ ಎದುರು ನೋಡೋದಿಲ್ಲ. ಯಾರು ಸಹ ಒಂದೇ ದಿವಸಕ್ಕೆ ಪೂರ್ಣ ಪರಿಶುದ್ಧರಾಗಿ ಬಿಡೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಕಾಲಕ್ರಮೇಣ ನಾವು ಬದಲಾಗ್ತಾ ಬದಲಾಗ್ತಾ ಹೋಗ್ಬೇಕು. ಇವತ್ತು ನಾವು ಯಾವ ರೀತಿ ಇದ್ದೀವೋ ನಾಳೆ ಆ ರೀತಿ ಇರಬಾರ್ದು, ನಾಳೆ ಯಾವ ರೀತಿ ಇರ್ತೇವೋ ನಾಡದ್ದು ಆ ರೀತಿಯಾಗಿರಬಾರ್ದು. ಈಗ ಇರೋ ರೀತಿಯಲ್ಲಿ ಇನ್ 3 ತಿಂಗಳಿಗೆ ಇರಬಾರ್ದು, ಇನ್ 3 ತಿಂಗಳಿಗೆ ಇರೋ ರೀತಿಯಲ್ಲಿ ಇನ್ 6 ತಿಂಗಳಿಗೆ ಇರಬಾರ್ದು. ನಾವು ದಿನಗಳು ಕಳೆಯುತ್ತಾ ಕಳೆಯುತ್ತಾ ದೇವರಲ್ಲಿ ನಮ್ಮನ್ನು ನಾವು ಪರಿಶುದ್ಧಪಡಿಸಿಕೊಳ್ಳುತ್ತಾ, ನಮ್ಮನ್ನು ನಾವು ಮಾರ್ಪಡಿಸಿಕೊಳ್ಳುತ್ತಾ, ದೇವರಿಗೆ ಇಷ್ಟವಿಲ್ಲದಿರುವಂತಹ ಎಲ್ಲಾ ಕಾರ್ಯಗಳನ್ನ ನಮ್ಮಿಂದ ದೂರ ಮಾಡಿಕೊಳ್ಳುತ್ತಾ, ದೇವರ ಸಹಾಯದಿಂದ ಎಲ್ಲವನ್ನ ನಾವು ಜಯಿಸುತ್ತಾ, ದೇವರ ಸ್ವಾರೂಪ್ಯದ ಹಾಗೆ ನಾವು ಮಾರ್ಪಟ್ಟು ಹೋಗುವಂತವರುಗಳಾಗಿರಬೇಕು. ಇತರರು ನಮ್ಮನ್ನು ನೋಡುವಾಗ ನೀನ್ ಮೊದಲಿದ್ದ ಹಾಗೆ ಈಗ ಇಲ್ಲವಲ್ಲ, ನಿನ್ನ ಜೀವಿತ ಬಹಳ ಬದಲಾಗಿದೆ ಅಂತ ಹೇಳಿ ನಮ್ಮ ವಿಷಯದಲ್ಲಿ ಅವರೇ ಸಾಕ್ಷಿ ಹೇಳುವಂತವರಾಗಿರಬೇಕು. ನಮ್ಮನ್ನು ನೋಡಿ ಅವರೇ ಸಂತೋಷ ಪಡುವಂತವರುಗಳಾಗಿರಬೇಕು. ಸಮಾಜದಲ್ಲಿ 4 ಜನ ನಮ್ಮನ್ನ ಗುರುತಿಸುವಾಗ ನಮ್ಮಲ್ಲಿ ವ್ಯತ್ಯಾಸವನ್ನು ಅವರು ಕಾಣಬೇಕು. ಆ ರೀತಿಯಾಗಿ ನಾವು ಜೀವಿಸುವಂತವರುಗಳಾಗಿ ಇರಬೇಕು. ಆಗ ದೇವರೇನ್ ಮಾಡ್ತಾರೆ, ಯಾರನ್ನು ಸಹ ಒಂದೇ ದಿವಸಕ್ಕೆ ಇವತ್ತು ನನ್ನನ್ನು ನೀನ್ ನಂಬಿದೆ, ನಾಳೆಯಿಂದ ನಾನು ಪೂರ್ಣವಾಗಿ ಪರಿಶುದ್ಧನಾಗಿ ಬಿಡಬೇಕು ಅಂತ ಎದುರು ನೋಡೋದಿಲ್ಲ. ದೇವರು ಒಂದು ಕಾಲ ಅವಕಾಶ ಕೊಡ್ತಾರೆ. ನಾವು ಮಾರ್ಪಟ್ಟು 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 ಹೋಗುವಾಗ ದೇವರು ಸಂತೋಷ ಪಡ್ತಾರೆ. ನಾವು ಇನ್ನೂ ಮಾರ್ಪಡೋದಕ್ಕೆ ದೇವರು ಸಹಾಯ ಮಾಡ್ತಾರೆ. ಆದ್ರೆ ನಾವು ಎಷ್ಟು ಮಾತ್ರವೂ ಮಾರ್ಪಡದೆ ನಾವು ಇರೋ ರೀತಿಯಲ್ಲೇ ಇದ್ದೀವಿ ಅಂತಂದ್ರೆ, ಅಥವಾ ಇನ್ನೂ ನಾವು ಹೀನವಾಗಿ ಮಾರ್ಪಡ್ತಾ ಇದ್ದೀವಿ ಅಂತಂತಂದ್ರೆ, ದೇವರು ಒಂದು ಕಾಲದವರೆಗೂ ನಮ್ಮನ್ನು ನೋಡ್ತಾರೆ. ಆದ್ರೆ ನಮ್ಮಲ್ಲಿ ಯಾವತ್ತೂ ಮಾರ್ಪಟ್ಟು ಬರೋದಿಲ್ಲ ಅಂತ ದೇವರು ಕಾಣಿಸುತ್ತೋ ಆಗ ದೇವರಿಗೆ ನಮ್ಮನ್ನ ತೆಗೆದು ಹಾಕದೆ ಬೇರೆ ಅವಕಾಶ ಇರೋದಿಲ್ಲ. ಇಲ್ಲೂ ಸಹ ಅದೇ ರೀತಿ ಆ ಮರ ಆ ಫಲ ಕೊಡದೆ ಇರುವಾಗ 3 ವರ್ಷ ಅವ್ರು ಕಾದು ನೋಡ್ತಾರೆ. 4ನೇ ವರ್ಷಕ್ಕೆ ತೆಗೆದು ಹಾಕಬೇಕಂತ ಯೋಚನೆ ಮಾಡ್ತಾರೆ. ಆದರೆ ಆ ಕೆಲಸದವನು ಹೇಳೋದ್ರಿಂದ ಸರಿ ಇನ್ನೊಂದು ವರ್ಷ ಕಾಲ ಅವಕಾಶ ಕೊಡೋಣ ಅಂತ ಕೊಟ್ಟು ನೋಡ್ತಾರೆ. ಒಂದು ವೇಳೆ ಆ ಮರ ಫಲ ಕೊಟ್ಟಿದ್ರೆ ಅದು ಉಳಿಯುತ್ತೆ, ಫಲ ಕೊಡಲಿಲ್ಲವಾದ್ರೆ ಅದನ್ನು ತೆಗೆದು ಹಾಕ್ತಾರೆ. ಇದೇ ರೀತಿ ನಾವು ಸಹ ದೇವರು ನಮಗೆ ಕೊಡುವಂತ ಕೃಪಾ ಕಾಲ ಅವಕಾಶದಲ್ಲಿ ನಾವು ಮಾರ್ಪಡುತ್ತಾ ಮಾರ್ಪಡುತ್ತಾ ಹೋಗಬೇಕು.
ಆದ್ರೆ ದೇವರ ಕೃಪೆ ನಮಗಿದೆ ಅಂತ ಹೇಳಿ, ದೇವರು ಕರುಣಿಸ್ತಾರೆ ಅಂತ ಹೇಳಿ, ದೇವರು ಕ್ಷಮಿಸ್ತಾರೆ ಅಂತ ಹೇಳಿ ನಾವು ಸದಾ ನಮ್ಮ ಹೃದಯವನ್ನು ಕಠಿಣಪಡಿಸಿಕೊಂಡು ಪಾಪದಲ್ಲೇ ಮುಂದುವರಿತಾ ಇದ್ರೆ ಒಂದು ದಿವಸ ದೇವರು ತನ್ನ ಹೃದಯವನ್ನ ಕಠಿಣಪಡಿಸಿಕೊಂಡು ನಮಗೆ ನ್ಯಾಯವನ್ನು ತೀರಿಸಿ ನಮ್ಮನ್ನು ತೆಗೆದು ಹಾಕಬೇಕಾದ ಪರಿಸ್ಥಿತಿ ಬರುತ್ತೆ. ಆದರೆ ಆ ರೀತಿಯಾಗಿ ನಾವು ಮಾಡೋದಕ್ಕೆ ಅವಕಾಶ ಕೊಡಬಾರದು. ನಾವು ಇಲ್ಲಿ ಮಾತ್ರ ಅಲ್ಲ, ಇದಕ್ಕೆ ಹಿಂದಿನ ವಾಕ್ಯಗಳನ್ನು ಓದುವಾಗ ಅಲ್ಲೂ ಸಹ ಕೆಲವೊಂದು ಕಾರ್ಯಗಳು ಬರೆಯಲ್ಪಟ್ಟಿದೆ. ಲೂಕನ ಬರೆದ ಸುವಾರ್ತೆ 13ನೇ ಅಧ್ಯಾಯ 1ನೇ ವಾಕ್ಯದಿಂದ ನಾವು ಓದಿ ನೋಡೋಣ. ಅದೇ ಸಮಯದಲ್ಲಿ ಕೆಲವರು ಆತನ ಹತ್ತಿರದಲ್ಲಿದ್ದು, ಪಿಲಾತನು ಗಲಿಲಾಯದವರ ರಕ್ತವನ್ನು ಅವರು ಕೊಟ್ಟ ಬಲಿಗಳ ಸಂಗಡ ಬೆರೆಸಿದನೆಂದು ಆತನಿಗೆ ತಿಳಿಸಿದರು. ಅದಕ್ಕೆ ಆತನು ಅವರಿಗೆ, ಆ ಗಲಿಲಾಯದವರು ಅಂತ ಕೊಲೆಯನ್ನು ಅನುಭವಿಸಿದ್ದರಿಂದ ಅವರನ್ನು ಎಲ್ಲಾ ಗಲಿಲಾಯದವರಿಗಿಂತ ಪಾಪಿಷ್ಠರೆಂದು ಭಾವಿಸುತ್ತೀರೋ? ಹಾಗೆ ಭಾವಿಸಕೂಡದೆಂದು ನಿಮಗೆ ಹೇಳುತ್ತೇನೆ. ದೇವರ ಕಡೆಗೆ ತಿರುಗಿಕೊಳ್ಳದಿದ್ದರೆ ನೀವೆಲ್ಲರೂ ಹಾಗೆಯೇ ಹಾಳಾಗಿ ಹೋಗುವಿರಿ. ಇಲ್ಲವೇ ಸಿಲೋವಾಮಿನಲ್ಲಿ ಬುರ್ಜು ಬಿದ್ದು ಸತ್ತ ಆ 18 ಮಂದಿಯು ಯೆರೂಸಲೇಮಿನಲ್ಲಿ ವಾಸವಾಗಿರುವ ಎಲ್ಲಾ ಮನುಷ್ಯರಿಗಿಂತಲೂ ಅಪರಾಧಿಗಳೆಂದು ಭಾವಿಸುತ್ತೀರೋ? ಹಾಗಲ್ಲವೆಂದು ನಿಮಗೆ ಹೇಳುತ್ತೇನೆ. ದೇವರ ಕಡೆಗೆ ತಿರುಗಿಕೊಳ್ಳದಿದ್ದರೆ ನೀವೆಲ್ಲರೂ ಅದರಂತೆ ಹಾಳಾಗಿ ಹೋಗುವಿರಿ ಎಂದು ಹೇಳಿದನು. ಇಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಎರಡು ಘಟನೆಗಳನ್ನ ವಿವರಿಸುತ್ತಾರೆ. ಒಂದು, ಗಲಿಲಾಯದಲ್ಲಿ ಹೆರೋದನು ಜನಗಳನ್ನು ಅವರು ಕೊಟ್ಟಂತ ಬಲಿಗಳೊಟ್ಟಿಗೆ ಬೆರೆಸುತ್ತಾನೆ. ಹಂಗಂದ್ರೆ ಅವರು ಕೊಟ್ಟಂತ ಬಲಿಗಳ ಮೇಲೆ ಅವರನ್ನು ಸಹ ವಧಿಸಿ ಅವರ ರಕ್ತವನ್ನು ಸುರಿಸಿ ಅಲ್ಲಿ ಅವರನ್ನ ಕೊಲೆ ಮಾಡಿದನು ಎಂಬುದಾಗಿ ಅರ್ಥ. ಆ ರೀತಿಯಾಗಿ ಮಾಡಿದನೆಂಬುದಾಗಿ ಯಾರೋ ಯೇಸು ಕ್ರಿಸ್ತನಿಗೆ ಹೇಳಿದಾಗ ತಾನು ಹೇಳುವ ಮಾತೇನೆಂದರೆ, ಅವರು ಅಂತ ಒಂದು ಶಿಕ್ಷೆಗೆ ಗುರಿಯಾದರು ಅಂತ ಅಂದ್ರೆ ಅದಕ್ಕೆ ಕಾರಣ ಅವರು ಕೆಟ್ಟವರೆಂಬುದಾಗಿ ನೀವು ನೆನೆಸಿಕೊಳ್ಳುತ್ತೀರಾ? ಹಾಗಲ್ಲ. ಆದ್ರೆ ಒಂದು ವೇಳೆ ನೀವು ಸಹ ದೇವರ ಕಡೆಗೆ ತಿರುಗದೆ ಹೋದರೆ ಅದೇ ರೀತಿ ಹಾಳಾಗಿ ಹೋಗುತ್ತೀರಾ ಅಂತ ಅವರು ಹೇಳ್ತಾರೆ. ಅದು ಮಾತ್ರವಲ್ಲದೆ ಯೆರೂಸಲೇಮಿನಲ್ಲಿ ಒಂದು ಕಡೆ ಸಿಲೋವಾಮ ಅನ್ನೋ ಕಡೆಯಲ್ಲಿ ಒಂದು ಗೋಡೆ ಕುಸಿದು ಹೋಗಿ 18 ಜನ ಅದರಲ್ಲಿ ಸಿಕ್ಕಾಕೊಂಡು ಅವರು ಸತ್ತೋಗಿರ್ತಾರೆ. ಅದನ್ನು ಗುರುತಿಸಿ ಆ ರೀತಿಯಾಗಿ ಗೋಡೆಯ ಕೆಳಗಡೆ ಸಿಲುಕಿ 18 ಜನ ಮರಣ ಹೊಂದಿದ್ರಲ್ಲ, ಅವರೆಲ್ಲ ಯೆರೂಸಲೇಮಿನಲ್ಲಿ ಇರೋರಿಗಿಂತಲೂ ಕೆಟ್ಟವರು ಅಂತ ನೀವು ಭಾವಿಸ್ತೀರಾ? ಹಾಗಲ್ಲ. ಆದ್ರೆ ನೀವು ದೇವರ ಕಡೆಗೆ ತಿರುಗದೆ ಹೋದರೆ ನೀವು ಅದೇ ರೀತಿ ಹಾಳಾಗಿ ಹೋಗುತ್ತೀರಾ ಅಂತ ಅವ್ರು ಹೇಳೋದನ್ನ ನಾವು ಕಾಣ್ತೀವಿ. ಆಗ ಇದನ್ನೆಲ್ಲ ನಾವು ಗಮನಿಸುವಾಗ ದೇವರು ನಮಗೆ ಹೇಳುವಂತ ಮಾತೇನೆಂದರೆ, ನಾವು ನಮ್ಮ ಪಾಪಗಳಿಂದ ಮನ ತಿರುಗಿ ದೇವರಿಗೆ ನಮ್ಮನ್ನು ಒಪ್ಪಿಸಿಕೊಟ್ಟು ದೇವರ ಕಡೆಗೆ ತಿರುಗಿಕೊಂಡು ನಾವು ದೇವರಿಗೆ ಫಲವನ್ನು ಕೊಡುವಂತವರುಗಳಾಗಿ ಮಾರ್ಪಡಬೇಕು. ಆಗ ನಾವು ಉಳಿದುಕೊಳ್ಳುತ್ತೇವೆ, ದೇವರ ಕೃಪೆಯಿಂದ ನಾವು ಜೀವಿಸುತ್ತೇವೆ. ಆದರೆ ನಾವು ದೇವರ ಕಡೆಗೆ ತಿರುಗದೆ ಹೋದರೆ, ದೇವರಿಗೆ ಫಲವನ್ನು ಕೊಡುವಂತವರುಗಳಾಗಿ ನಾವು ಮಾರ್ಪಡದೆ ಹೋದರೆ ನಮ್ಮ ಅಂತ್ಯಸ್ಥಿತಿಯು ನಾಶನವಾಗಿರುತ್ತೆ, ನಿತ್ಯ ನರಕವಾಗಿರುತ್ತೆ ಅಂತ ಅವರು ನಮಗೆ ಎಚ್ಚರಿಸುವುದನ್ನ ನಾವು ಕಾಣುತ್ತೇವೆ. ಇದನ್ನ ಕೇಳುವಂತ ನಾನು ನೀವು ಈ ದಿವಸ ನಮ್ಮ ಬಗ್ಗೆ ನಾವು ಯೋಚಿಸಿ ನೋಡಬೇಕು. ನಾವು ದೇವರ ಕಡೆಗೆ ತಿರುಗಿದ್ದೇವಾ? ದೇವರಿಗೆ ಫಲವನ್ನು ಕೊಡುತ್ತಾ ಇದ್ದೇವಾ? ನಾವು ನಮ್ಮನ್ನ ಮಾರ್ಪಡಿಸಿಕೊಂಡು ದೇವರ ಸ್ವರೂಪಕ್ಕೆ ತಕ್ಕ ಹಾಗೆ ನಾವು ಬದಲಾಗುತ್ತಾ ಇದ್ದೇವಾ? ದೇವರ ವಾಕ್ಯದಂತೆ ನಾವು ಬದಲಾಗುತ್ತಾ ಇದ್ದೇವಾ? ನಮ್ಮನ್ನ ಈ ದಿವಸ ನಾವು ಪ್ರಶ್ನಿಸಿಕೊಂಡು ನೋಡಬೇಕು. ಬದಲಾಗುತ್ತಾ ಇದ್ದರೆ ಇನ್ನೂ ನಾವು ಬದಲಾಗೋದಕ್ಕೆ ನಮ್ಮನ್ನು ಒಪ್ಪಿಸಿಕೊಟ್ಟು ನಾವು ಜೀವಿಸಬೇಕು. ಇಲ್ಲವಾದರೆ ಹಿಂದೆ ಮನೆ ತಿರುಗಬೇಕು. ಒಂದು ವೇಳೆ ಮನೆ ತಿರುಗದೆ ಹೋದರೆ ದೇವರ ಕೋಪವು ನ್ಯಾಯ ತೀರ್ಪು ನಮಗೆ ಎದುರಾಗುತ್ತೆ.
ನಾವು ದೇವರಿಗೆ ಫಲವನ್ನು ಕೊಡಬೇಕೆಂಬುದಾಗಿ ದೇವರ ವಾಕ್ಯವು ಹೇಳುತ್ತದೆ. ಹಾಗಾದ್ರೆ ದೇವರಿಗೆ ಫಲವನ್ನು ಕೊಡಬೇಕಂದ್ರೆ ಏನು? ದೇವರಿಗೆ ಫಲವನ್ನು ಕೊಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಅರ್ಥ ಏನಂತಂದ್ರೆ ದೇವರ ವಾಕ್ಯವನ್ನ ನಾವು ಕೈಗೊಂಡು ನಡೆಯುವುದು ಎಂಬುದಾಗಿ. ಇನ್ನು ಹೇಳಬೇಕಂದ್ರೆ ದೇವರ ಗುಣ ಸ್ವಭಾವಗಳನ್ನ ನಾವು ದೇವರ ವಾಕ್ಯದಲ್ಲಿ ತಿಳಿದುಕೊಂಡು ದೇವರ ಗುಣ ಸ್ವಭಾವಗಳನ್ನ ನಮ್ಮಲ್ಲಿ ನಾವು ತೋರ್ಪಡಿಸುವುದು ಎಂಬುದಾಗಿ. ನಮ್ಮ ಪೂರ್ವ ಎಲ್ಲಾ ಪಾಪಗಳಿಂದ ನಾವು ಮನತಿರುಗಿ ದೇವರಿಗೆ ನಾವು ಒಪ್ಪಿಸಿಕೊಟ್ಟು ಒಳ್ಳೆಯದನ್ನ ಮಾಡುವುದಕ್ಕೆ ಅರ್ಥ ಫಲವನ್ನು ಕೊಡುವುದು ಎಂಬುದಾಗಿ. ನಾವು ದೇವರ ವಾಕ್ಯವನ್ನ ಓದಿ ನೋಡುವಾಗ ಕೊಲೊಸ್ಸೆಯವರಿಗೆ ಬರೆದಂತ ಪತ್ರಿಕೆ 3ನೇ ಅಧ್ಯಾಯ ವಾಕ್ಯಗಳು 5ರಿಂದ 10ರವರೆಗೆ ನಾವು ಓದಿ ನೋಡುವಾಗ ಅಲ್ಲಿ ಪೌಲನು ಈ ರೀತಿಯಾಗಿ ಬರೆಯುವುದನ್ನು ನಾವು ಕಾಣುತ್ತೇವೆ. ಆದ್ದರಿಂದ ನಿಮ್ಮಲ್ಲಿರುವ ಭೂ ಸಂಬಂಧವಾದ ಭಾವಗಳನ್ನು ಸಾಯಿಸಿರಿ. ಜಾರತ್ವ, ಬಂಡುತನ, ಕಾಮಾಭಿಲಾಷೆ, ದುರಾಶೆ, ವಿಗ್ರಹ ಆರಾಧನೆಗೆ ಸಮವಾಗಿರುವ ಲೋಭ ಇವುಗಳನ್ನು ವಿಸರ್ಜಿಸಿ ಬಿಡಿರಿ. ಇವುಗಳ ನಿಮಿತ್ತ ದೇವರ ಕೋಪ ಉಂಟಾಗುತ್ತದೆ. ಪೂರ್ವದಲ್ಲಿ ನೀವು ಸಹ ಈ ದುರ್ಭಾವಗಳ ಅಧೀನದಲ್ಲಿದ್ದು ಈ ಕೆಲಸಗಳನ್ನು ನಡೆಸುತ್ತಿದ್ದೀರಿ. ಈಗಲಾದರೂ ಕ್ರೋಧ, ಕೋಪ, ಮತ್ಸರ, ದೂಷಣೆ, ಬಾಯಿಂದ ಹೊರಡುವ ದುರ್ಭಾಷೆ ಇವುಗಳನ್ನು ವಿಸರ್ಜಿಸಿಬಿಡಿರಿ. ಒಬ್ಬರಿಗೊಬ್ಬರು ಸುಳ್ಳಾಡಬೇಡಿರಿ. ನೀವು ಪೂರ್ವ ಸ್ವಭಾವಗಳನ್ನು ಅದರ ಕೃತ್ಯಗಳ ಕೂಡ ತೆಗೆದಿಟ್ಟು ನೂತನ ಸ್ವಭಾವವನ್ನು ಧರಿಸಿಕೊಂಡಿದ್ದೀರಲ್ಲವೇ? ಈ ಸ್ವಭಾವವು ಅದನ್ನು ಸೃಷ್ಟಿಸಿದಾತನ ಹೋಲಿಕೆಯ ಮೇರೆಗೆ ದಿನೇ ದಿನೇ ನೂತನವಾಗುತ್ತಾ ಪೂರ್ಣ ಜ್ಞಾನವನ್ನು ಉಂಟು ಮಾಡುತ್ತದೆ. ಇಲ್ಲಿ ಪೌಲನು ಕೊಲೊಸ್ಸೆಯವರಿಗೆ ಪೂರ್ವದಲ್ಲಿ ಅನೇಕ ವಿಧವಾದ ಪಾಪಗಳಿಂದ ನೀವು ಬದುಕುತ್ತಾ ಇದ್ದೀರಿ, ಆದರೆ ಇನ್ನೂ ಅವುಗಳನ್ನು ವಿಸರ್ಜಿಸಿಬಿಡಿರಿ, ದೇವರ ಸ್ವರೂಪವನ್ನ ನೀವು ಧರಿಸಿಕೊಳ್ಳಿರಿ ಎಂಬುದಾಗಿ ಅವರಿಗೆ ಬರೆಯುವುದನ್ನ ನಾವು ಕಾಣುತ್ತೇವೆ. ಇನ್ನು ಅದೇ ಅಧ್ಯಾಯದ 12ನೇ ವಾಕ್ಯದಿಂದ ನಾವು ಓದಿ ನೋಡುವಾಗ ಪೌಲನು ಇನ್ನೂ ಹಲವು ವಿಷಯಗಳನ್ನ ಹೇಳುತ್ತಾರೆ. ಹೀಗಿರಲಾಗಿ ನೀವು ದೇವರಿಂದ ಆರಿಸಿಕೊಂಡವರು, ಪ್ರತಿಷ್ಠಿತರು, ಪ್ರಿಯರು ಆಗಿರುವುದರಿಂದ ಕನಿಕರ, ದಯೆ, ದೀನಭಾವ, ಸಾತ್ವಿಕತ್ವ, ದೀರ್ಘಶಾಂತಿ ಎಂಬ ಸದ್ಗುಣಗಳನ್ನು ಧರಿಸಿಕೊಳ್ಳಿರಿ. ಮತ್ತೊಬ್ಬನ ಮೇಲೆ ತಪ್ಪು ಹೊರಿಸುವುದಕ್ಕೆ ಕಾರಣವಿದ್ದರೂ ತಪ್ಪು ಹೊರಿಸದೆ ಒಬ್ಬರಿಗೊಬ್ಬರು ಸೈರಿಸಿಕೊಂಡು ಕ್ಷಮಿಸಿರಿ. ಕರ್ತನು ನಿಮ್ಮನ್ನು ಕ್ಷಮಿಸಿದಂತೆಯೇ ನೀವು ಕ್ಷಮಿಸಿರಿ. ಇದೆಲ್ಲದರ ಮೇಲೆ ಪ್ರೀತಿಯನ್ನು ಧರಿಸಿಕೊಳ್ಳಿರಿ. ಅದು ಸಮಸ್ತವನ್ನು ಸಂಪೂರ್ಣ ಮಾಡುವ ಬಂಧವಾಗಿದೆ. ಕ್ರಿಸ್ತನಿಂದಾದ ಸಮಾಧಾನವು ನಿಮ್ಮ ಹೃದಯಗಳಲ್ಲಿ ಯಜಮಾನನಂತಿದ್ದು ತೀರ್ಪು ಹೇಳಲಿ. ನೀವು ಒಂದೇ ದೇಹಕ್ಕೆ ಸೇರಿದವರಾದುದರಿಂದ ಸಮಾಧಾನದಿಂದಿರುವುದಕ್ಕಾಗಿ ಕರೆಯಲ್ಪಟ್ಟಿರಿ. ಇದಲ್ಲದೆ ಕೃತಜ್ಞತೆ ಉಳ್ಳವರಾಗಿರಿ. ಇಲ್ಲಿಯೂ ಪೌಲನು ಕೊಲೊಸ್ಸೆ ಸಭೆಯವರಿಗೆ ಅವರು ಅನುಸರಿಸಬೇಕಾಗಿರುವಂತಹ ಅನೇಕ ಗುಣಗಳನ್ನು ಬರೆಯುವುದನ್ನ ನಾವು ಕಾಣುತ್ತೇವೆ. ದೇವರಿಗೆ ಫಲವನ್ನು ಕೊಡುವುದು ಅಂತಂತಂದರೆ ನಮ್ಮ ಎಲ್ಲಾ ಪೂರ್ವ ಪಾಪಗಳನ್ನು ಬಿಟ್ಟು ದೇವರ ವಾಕ್ಯದಲ್ಲಿ ದೇವರು ನಮಗೆ ಬರೆದು ಕೊಟ್ಟಿರುವಂತಹ ದೇವರ ಸ್ವಭಾವವನ್ನು, ದೇವರ ಎಲ್ಲಾ ಗುಣಗಳನ್ನು ಅನುಸರಿಸುವಂತದ್ದು ಆಗಿದೆ. ಇನ್ನು ರೋಮಾಪುರದವರಿಗೆ ಬರೆದಂತ ಪತ್ರಿಕೆ 6ನೇ ಅಧ್ಯಾಯ ವಾಕ್ಯಗಳು 2ರಿಂದ 4ರವರೆಗೆ ನಾವು ಓದಿ ನೋಡಿದರೆ ಆ ವಾಕ್ಯಗಳಲ್ಲಿ ಈ ರೀತಿಯಾಗಿದೆ. ರೋಮಾಪುರದವರಿಗೆ ಬರೆದಂತ ಪತ್ರಿಕೆ 6ನೇ ಅಧ್ಯಾಯ ವಾಕ್ಯಗಳು 2ರಿಂದ 4ರವರೆಗೆ.
ಪಾಪದ ಪಾಲಿಗೆ ಸತ್ತವರಾದ ನಾವು ಇನ್ನೂ ಅದರಲ್ಲೇ ಬದುಕುವುದು ಹೇಗೆ? ಕ್ರಿಸ್ತ ಯೇಸುವಿನಲ್ಲಿ ಸೇರುವುದಕ್ಕೆ ದೀಕ್ಷಾ ಸ್ನಾನ ಮಾಡಿಸಿಕೊಂಡವರಾದ ನಾವೆಲ್ಲರೂ ಆತನ ಮರಣದಲ್ಲಿ ಪಾಲುಗಾರರಾಗುವುದಕ್ಕೆ ದೀಕ್ಷಾ ಸ್ನಾನ ಮಾಡಿಸಿಕೊಂಡೆವೆಂಬುದು ನಿಮಗೆ ತಿಳಿಯದು. ಹೀಗಿರಲಾಗಿ ನಾವು ದೀಕ್ಷಾ ಸ್ನಾನ ಮಾಡಿಸಿಕೊಂಡಾಗ ಆತನ ಮರಣದಲ್ಲಿ ಪಾಲುಗಾರರಾಗಿ ಆತನೊಂದಿಗೆ ಹೂಣಲ್ಪಟ್ಟೆವು. ಆದ್ದರಿಂದ ಕ್ರಿಸ್ತನು ಸತ್ತು ತಂದೆಯ ಮಹಿಮೆಯಿಂದ ಜೀವಿತನಾಗಿ ಎಬ್ಬಿಸಲ್ಪಟ್ಟಂತೆಯೇ ನಾವು ಕೂಡ ಜೀವನದೆದ್ದು ಹೊಸಬರಾಗಿ ನಡೆದುಕೊಳ್ಳಬೇಕು. ಇಲ್ಲಿ ಪೌಲನು ರೋಮಪುರದವರಿಗೆ ದೀಕ್ಷಾ ಸ್ನಾನವನ್ನ ಪಡೆದದಕ್ಕೆ ಅರ್ಥವನ್ನು ವಿವರಿಸುತ್ತಾ, ಕ್ರಿಸ್ತನು ಯಾವ ರೀತಿಯಾಗಿ ಸತ್ತು ಮತ್ತೆ ಮರಣವನ್ನು ಜಯಿಸಿ ಎದ್ದು ಬಂದಿದ್ದಾರೋ ಅದೇ ರೀತಿಯಾಗಿ ದೀಕ್ಷಾ ಸ್ನಾನವನ್ನು ಪಡೆದಂತಹ ನಾವು ಕ್ರಿಸ್ತನಲ್ಲಿ ಪಾಪದ ಪಾಲಿಗೆ ಸತ್ತು ಹೋದೆವು. ಇನ್ನು ನಾವು ಜೀವನದಿಂದ ಎದ್ದು ಹೊಸಬರಾಗಿ ನಾವು ನಡೆದುಕೊಳ್ಳಬೇಕೆಂಬುದಾಗಿ ಅವರು ವಿವರಿಸುವುದನ್ನ ನಾವು ಕಾಣುತ್ತೇವೆ. ಇನ್ನು ಎಫೆಸದವರಿಗೆ ಬರೆದಂತಹ ಪತ್ರಿಕೆ 4ನೇ ಅಧ್ಯಾಯ 22ರಿಂದ 32ರವರೆಗೂ ನಾವು ಓದಿ ನೋಡಿದರೆ ಈ ವಾಕ್ಯಗಳೆಲ್ಲ ಈ ರೀತಿಯಾಗಿದೆ. ಯೇಸುವಿನಲ್ಲಿರುವ ಸತ್ಯೋಪದೇಶವು ಯಾವುದೆಂದರೆ, ನೀವು ನಿಮ್ಮ ಹಿಂದಿನ ನಡತೆಯನ್ನು ಅನುಸರಿಸದೆ ಪೂರ್ವ ಸ್ವಭಾವವನ್ನು ತೆಗೆದುಹಾಕಿಬಿಡಬೇಕು. ಅದು ಮೋಸಕರವಾದ ದುರಾಶೆಗಳಿಂದ ಕೆಟ್ಟು ಹೋಗುವಂತದ್ದು. ನೀವು ನಿಮ್ಮ ಅಂತರ್ಯದಲ್ಲಿ ಹೊಸಬರಾಗಿ ನೂತನ ಸ್ವಭಾವವನ್ನು ಧರಿಸಿಕೊಳ್ಳಿರಿ. ಆ ಸ್ವಭಾವವು ದೇವರ ಹೋಲಿಕೆಯ ಮೇರೆಗೆ ಸತ್ಯಾನುಗುಣವಾದ ನೀತಿಯುಳ್ಳದ್ದಾಗಿಯೂ ದೇವ ಭಯವುಳ್ಳದ್ದಾಗಿಯೂ ನಿರ್ಮಿಸಲ್ಪಟ್ಟಿದೆ. ಆದ ಕಾರಣ ಸುಳ್ಳಾಡುವುದನ್ನು ಬಿಟ್ಟು ಬಿಟ್ಟು ಪ್ರತಿಯೊಬ್ಬನೂ ತನ್ನ ನೆರೆಯವನ ಸಂಗಡ ಸತ್ಯವನ್ನೇ ಆಡಲಿ. ಯಾಕೆಂದರೆ ನಾವು ಒಬ್ಬರಿಗೊಬ್ಬರು ಅಂಗಗಳಾಗಿದ್ದೇವಲ್ಲ. ಕೋಪ ಮಾಡಬೇಕಾದರೂ ಪಾಪ ಮಾಡಬೇಡಿರಿ. ಸೂರ್ಯನು ಮುಳುಗುವುದಕ್ಕಿಂತ ಮುಂಚೆ ನಿಮ್ಮ ಸಿಟ್ಟು ತೀರಲಿ. ಸೈತಾನನಿಗೆ ಅವಕಾಶ ಕೊಡಬೇಡಿರಿ. ಕಳವು ಮಾಡುವವನು ಇನ್ನು ಮೇಲೆ ಕಳವು ಮಾಡದೆ ಕೈಯಿಂದ ಯಾವುದೊಂದು ಒಳ್ಳೆಯ ಉದ್ಯೋಗವನ್ನು ಮಾಡಿ ದುಡಿಯಲಿ. ಆಗ ಕಷ್ಟದಲ್ಲಿರುವವರಿಗೆ ಕೊಡುವುದಕ್ಕೆ ಅವನಿಂದಾಗುವುದು. ನಿಮ್ಮ ಬಾಯೊಳಗಿಂದ ಯಾವ ಕೆಟ್ಟ ಮಾತು ಹೊರಡಬಾರದು. ಭಕ್ತಿ ವೃದ್ಧಿಯನ್ನು ಮಾಡದಂತ ಕಾಲೋಚಿತವಾದ ಮಾತು ಇದ್ದರೆ ಕೇಳುವವರ ಹಿತಕ್ಕಾಗಿ ಅದನ್ನು ಆಡಿರಿ. ದೇವರ ಪವಿತ್ರಾತ್ಮನನ್ನು ದುಃಖಪಡಿಸಬೇಡಿರಿ. ಆತನಲ್ಲಿಯೇ ವಿಮೋಚನೆಯ ದಿನಕ್ಕಾಗಿ ಮುದ್ರೆ ಹೊಂದಿದ್ದೀರಲ್ಲ. ಎಲ್ಲಾ ದ್ವೇಷ, ಕೋಪ, ಕ್ರೋಧ, ಕಲಹ, ದೂಷಣೆ ಇವುಗಳನ್ನು ಸಕಲ ವಿಧವಾದ ದುಷ್ಟತನವನ್ನು ನಿಮ್ಮಿಂದ ದೂರ ಮಾಡಿರಿ. ಒಬ್ಬರಿಗೊಬ್ಬರು ಉಪಕಾರಿಗಳಾಗಿಯೂ ಕರುಣೆಯುಳ್ಳವರಾಗಿಯೂ ಕ್ಷಮಿಸುವವರಾಗಿಯೂ ಇರ್ರಿ. ನಾವು ಓದಿದಂತ ಈ ವಾಕ್ಯಗಳಲ್ಲೆಲ್ಲ ಪೌಲನು ಸಭೆಯವರಿಗೆ ಅನೇಕ ವಿಷಯಗಳನ್ನ ತಾನು ಬರೆಯುತ್ತಾ, ಈ ರೀತಿಯಾಗೆಲ್ಲ ನೀವು ನಡೆದುಕೊಳ್ಳಿರಿ, ನಿಮ್ಮ ಪೂರ್ವ ಸ್ವಭಾವವನ್ನೆಲ್ಲ ಬಿಟ್ಟು ಬಿಡಿರಿ, ದೇವರಿಗೆ ಇಷ್ಟವಿರುವಂತ ಇಂಥ ಗುಣಗಳನ್ನು ಅನುಸರಿಸಿರೆಂಬುದಾಗಿ ತಾನು ಬರೆಯುತ್ತಾ ಹೋಗುವುದನ್ನ ನಾವು ಕಾಣುತ್ತೇವೆ. ಇದೇ ರೀತಿ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡಿ ನೋಡಿದರೆ ದೇವರ ವಾಕ್ಯದಲ್ಲೆಲ್ಲ ನಾವು ನಮ್ಮ ಪೂರ್ವ ಪಾಪಗಳಿಂದೆಲ್ಲ ಮನೆ ತಿರುಗಿ ನಮ್ಮನ್ನ ದೇವರಿಗೆ ಒಪ್ಪಿಸಿಕೊಟ್ಟು ದೇವರು ಇಷ್ಟಪಡುವ ರೀತಿಯಲ್ಲಿ ಎಲ್ಲಾ ಒಳ್ಳೆಯ ಗುಣಗಳನ್ನ ನಾವು ಅನುಸರಿಸಿ ಜೀವಿಸಬೇಕೆಂಬುದಾಗಿ ದೇವರ ವಾಕ್ಯವು ನಮಗೆ ಹೇಳುತ್ತದೆ. ಫಲ ಕೊಡುವುದು ಅಂದರೆ ಏನು? ಫಲ ಕೊಡುವುದು ಎಂದರೆ ನಮ್ಮ ಪೂರ್ವ ಪಾಪಗಳನ್ನು, ಪೂರ್ವ ಗುಣ ಸ್ವಭಾವ ನಡವಳಿಕೆಗಳನ್ನೆಲ್ಲ ಬಿಟ್ಟು ದೇವರ ವಾಕ್ಯಕ್ಕೆ ನಾವು ಒಪ್ಪಿಸಿಕೊಟ್ಟು ದೇವರು ಇಷ್ಟಪಡುವ ಹಾಗೆಯೂ ದೇವರ ವಾಕ್ಯವು ನಮಗೆ ಹೇಳುವ ಹಾಗೆ ಒಳ್ಳೆಯ ಗುಣ ಸ್ವಭಾವ ನಡವಳಿಕೆಗಳನ್ನು ಅನುಸರಿಸಿ ಲೋಕದಲ್ಲಿ ನಾವು ದೇವರ ನಾಮದ ಮಹಿಮೆಗೋಸ್ಕರವಾಗಿ ಜೀವಿಸುವಂತದ್ದೇ ಫಲ ಕೊಡುವಂತದ್ದಾಗಿದೆ. ಈ ದಿವಸ ನಾನು ನೀವು ಫಲವನ್ನು ಕೊಡುತ್ತಾ ಇದ್ದೇವಾ?
ನಮ್ಮ ಪೂರ್ವ ಪಾಪಗಳಿಂದೆಲ್ಲ ನಾವು ಮನೆ ತಿರುಗಿದ್ದೇವ? ನಮ್ಮ ಪೂರ್ವದಲ್ಲಿ ನಮ್ಮಲ್ಲಿದ್ದಂತ ಎಲ್ಲ ಕೆಟ್ಟ ನಡವಳಿಕೆ, ಕಠಿಣವಾದ ಹೃದಯ, ಕಠಿಣವಾದ ಗುಣ ಸ್ವಭಾವಗಳು, ಇವುಗಳಿಂದೆಲ್ಲ ನಾವು ಮನೆ ತಿರುಗಿದ್ದೇವ? ದೇವರ ಪ್ರೀತಿಯನ್ನು ನಾವು ಧರಿಸಿಕೊಂಡಿದ್ದೇವ? ಕರುಣೆಯನ್ನು, ಕನಿಕರವನ್ನು, ಕ್ಷಮೆಯನ್ನು, ತಾಳ್ಮೆಯನ್ನು ನಾವು ಅನುಸರಿಸುತ್ತಾ ಇದ್ದೇವ? ದೇವರಿಗೆ ಇಷ್ಟವಾಗುವಂತ ಎಲ್ಲಾ ವಿಧವಾದ ಒಳ್ಳೆ ಗುಣ ಸ್ವಭಾವಗಳು ನಮ್ಮಲ್ಲಿ ಕಂಡು ಬರುತ್ತಾ ಇದೆಯಾ? ಈ ದಿನ ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಂಡು ನೋಡಬೇಕು. ಅನೇಕರು ದೇವರನ್ನ ನಂಬಿರುತ್ತಾರೆ, ದೇವರ ವಾಕ್ಯವನ್ನು ಓದುತ್ತಾರೆ, ಸಭೆಗೆ ಬರುತ್ತಾರೆ, ಪ್ರಾರ್ಥನೆ ಮಾಡುತ್ತಾರೆ, ಬಹಳ ವರ್ಷದ ವಿಶ್ವಾಸಿಗಳಾಗಿರುತ್ತಾರೆ. ಆದ್ರೆ ಎಷ್ಟೋ ಪಾಪಗಳಿಂದ ಅವರು ಮನೆ ತಿರುಗಿರುವುದಿಲ್ಲ. ಅವರಲ್ಲಿರುವಂತಹ ಎಷ್ಟೋ ಕಠಿಣವಾದ ಗುಣಗಳನ್ನು, ನಡವಳಿಕೆಗಳನ್ನ ಅವರು ಮಾರ್ಪಡಿಸಿಕೊಂಡಿರುವುದಿಲ್ಲ. ಈ ದಿವಸ ನಾವು ಯಾವ ರೀತಿ ಇದ್ದೇವೆ? ನಾವು ಮಾರ್ಪಡಬೇಕಾದದ್ದು ಬಹಳ ಮುಖ್ಯ. ಫಲವನ್ನ ಕೊಡದಿರುವಂತವರ ಅಂತ್ಯಸ್ಥಿತಿ ನಾಶನವಾಗಿರುತ್ತೆ. ಆದರೆ ನಾನು ನೀವು ದೇವರಿಗೆ ಫಲ ಕೊಡುವಂತವರುಗಳಾಗಿ ಜೀವಿಸಿ ದೇವರ ರಾಜ್ಯವನ್ನ ಸೇರುವಂತವರುಗಳಾಗಿರಬೇಕು. ನಮ್ಮನ್ನು ನಾವು ಪರೀಕ್ಷಿಸಿಕೊಂಡು ನೋಡೋಣ. ಪೂರ್ಣ ಹೃದಯದಿಂದ ಮನ ತಿರುಗೋಣ. ದೇವರ ವಾಕ್ಯವನ್ನು ಒಪ್ಪಿಸಿಕೊಟ್ಟು ಜೀವಿಸೋಣ. ದೇವರ ಗುಣ ಸ್ವಭಾವ ನಡವಳಿಕೆಗಳನ್ನ ನಾವು ಅನುಸರಿಸೋಣ. ದೇವರ ನಾಮವನ್ನು ಮಹಿಮೆಪಡಿಸೋಣ. ಇತರಗಳಿಗೆ ನಾವು ಪ್ರಯೋಜನವಾಗಿ ಜೀವಿಸೋಣ. ದೇವರ ರಾಜ್ಯವನ್ನು ಪ್ರವೇಶಿಸೋಣ. ನಾವು ದೇವರ ವಾಕ್ಯವನ್ನು ನೋಡುವಾಗ ಮತ್ತಾಯನು ಬರೆದಂತ ಸುವಾರ್ತೆ 13ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ ಈ ರೀತಿಯಾಗಿದೆ. ಇನ್ನೂ ಕೆಲವು ಒಳ್ಳೆಯ ನೆಲದಲ್ಲಿ ಬಿದ್ದು ಒಂದು 100ರಷ್ಟು, ಒಂದು 60ರಷ್ಟು, ಒಂದು 30ರಷ್ಟು ಫಲವನ್ನು ಕೊಟ್ಟವು. ಕಿವಿಯುಳ್ಳವನು ಕೇಳಲಿ ಅಂದನು. ಇಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ನಾಲ್ಕನೆಯದಾಗಿ ಬಿತ್ತುವವನು ಬಿತ್ತುವಂತ ಆ ಬೀಜಗಳು ಹೊರಟು ಹೋಗಿ ಎಲ್ಲಿ ಬೀಳುತ್ತೆ ಅಂತ ಅವರು ಹೇಳೋದನ್ನ ನಾವು ಕಾಣುತ್ತೇವೆ. ಅದು ಎಲ್ಲಿ ಬೀಳುತ್ತೆ ಅಂತಂತಂದ್ರೆ ಒಳ್ಳೆಯ ನೆಲದಲ್ಲಿ ಹೋಗಿ ಅವುಗಳು ಬೀಳುತ್ತೆ. 100ರಷ್ಟು, 60ರಷ್ಟು, 30ರಷ್ಟು ಫಲವನ್ನು ಕೊಡುತ್ತೆ ಅಂತ ಅವ್ರು ಹೇಳೋದನ್ನ ನಾವು ಕಾಣ್ತೇವೆ. ಇದಕ್ಕೆ ಅರ್ಥ ಏನು ಅನ್ನೋದನ್ನ ಅದೇ ಅಧ್ಯಾಯದ 23ನೇ ವಾಕ್ಯದಲ್ಲಿ ಅವರು ವಿವರಿಸುತ್ತಾರೆ. ಒಬ್ಬನು ವಾಕ್ಯವನ್ನು ಕೇಳಿ ತಿಳ್ಕೊಂಡು ಫಲವಂತನಾಗಿ 100ರಷ್ಟಾಗಲಿ, 60ರಷ್ಟಾಗಲಿ, 30ರಷ್ಟಾಗಲಿ ಫಲವನ್ನು ಕೊಡುತ್ತಾನೆ. ಇವನೇ ಒಳ್ಳೆಯ ನೆಲವಾಗಿರುವವನು ಎಂದು ಹೇಳಿದನು. ಆಗ ಅದಕ್ಕೆ ಅರ್ಥ ಏನು ಅಂತ ಅವರು ಹೇಳುತ್ತಾ, ಒಬ್ಬನು ದೇವರ ವಾಕ್ಯವನ್ನು ಕೇಳಿ ಅದನ್ನು ಅಂಗೀಕರಿಸಿ ಅವನು 30ರಷ್ಟಾಗಲಿ, 60ರಷ್ಟಾಗಲಿ, 100ರಷ್ಟಾಗಲಿ ಫಲವನ್ನು ಕೊಡುತ್ತಾನೆ ಅಂತ ಅವರು ವಿವರಿಸುವುದನ್ನ ನಾವು ಕಾಣುತ್ತೇವೆ. ಇನ್ನು ಮಾರ್ಕನು ಬರೆದಂತಹ ಸುವಾರ್ತೆ 4ನೇ ಅಧ್ಯಾಯ 20ನೇ ವಾಕ್ಯವನ್ನ ನಾವು ಓದಿ ನೋಡುವಾಗ ಈ ವಾಕ್ಯದಲ್ಲಿ ಈ ರೀತಿಯಾಗಿದೆ. ಮತ್ತೆ ಕೆಲವರು ವಾಕ್ಯವನ್ನು ಕೇಳಿ ಕೈಗೊಂಡು 30ರಷ್ಟಾಗಲಿ, 60ರಷ್ಟಾಗಲಿ, 100ರಷ್ಟಾಗಲಿ ಫಲವನ್ನು ಕೊಡುತ್ತಾರೆ. ಇವರೇ ಬೀಜ ಬಿದ್ದ ಒಳ್ಳೆಯ ನೆಲವಾಗಿರುವವರು ಅಂದನು. ಇಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಆ ಒಂದು ಒಳ್ಳೆಯ ನೆಲಕ್ಕೆ ಅವರ ಅರ್ಥವನ್ನು ವಿವರಿಸುತ್ತಾ, ಕೆಲವರು ವಾಕ್ಯವನ್ನು ಕೇಳಿ ಕೈಗೊಂಡು ಅವರು ಫಲವನ್ನು ಕೊಡುತ್ತಾರೆ ಅಂತ ಅವರು ಬರೆಯೋದನ್ನ ನಾವು ಕಾಣುತ್ತೇವೆ. ಇನ್ನು ಲೂಕನ ಬರೆದಂತಹ ಸುವಾರ್ತೆ 8ನೇ ಅಧ್ಯಾಯ 15ನೇ ವಾಕ್ಯವನ್ನ ನಾವು ಓದಿ ನೋಡುವಾಗ ಈ ವಾಕ್ಯದಲ್ಲಿ ಈ ರೀತಿಯಾಗಿದೆ.
ಮತ್ತೆ ಕೆಲವರು ವಾಕ್ಯವನ್ನು ಕೇಳಿ ಸುಗುಣವುಳ್ಳ ಒಳ್ಳೆಯ ಹೃದಯದಲ್ಲಿ ಇಟ್ಟುಕೊಂಡು ತಾಳ್ಮೆಯಿಂದ ಫಲವನ್ನು ಕೊಡುತ್ತಾರೆ. ಇವರೇ ಬೀಜವಿದ್ದ ಒಳ್ಳೆಯ ನೆಲವಾಗಿರುವವರು ಅಂದನು. ಇಲ್ಲಿ ಒಳ್ಳೆಯ ನೆಲವಾಗಿರುವಂತವರು ಯಾವ ರೀತಿ ಇರ್ತಾರೆ ಅಂತ ಅವ್ರು ಹೇಳೋದನ್ನ ನಾವು ನೋಡುವುದಾದರೆ, ಅವ್ರು ಹೇಳೋ ಮಾತು, ವಾಕ್ಯವನ್ನು ಕೇಳಿ ಸುಗುಣವುಳ್ಳವರಾಗಿ ಒಳ್ಳೆಯ ಹೃದಯದಲ್ಲಿ ಇಟ್ಟುಕೊಂಡು ತಾಳ್ಮೆಯಿಂದ ಅವರ ಫಲವನ್ನು ಕೊಡುತ್ತಾರೆ ಅಂತ ಅವರು ವಿವರಿಸುವುದನ್ನು ನಾವು ಕಾಣುತ್ತೇವೆ. ಆಗ ಈ ಬಿತ್ತುವವನ ಸಮಯದಲ್ಲಿನ ಒಳ್ಳೆಯ ನೆಲವಾಗಿರುವಂತವರು ಏನೆಲ್ಲಾ ಕಾರ್ಯಗಳನ್ನು ಮಾಡುತ್ತಾರೆ ಅನ್ನೋದನ್ನ ನಾವು ಗಮನಿಸುತ್ತಾ ನೋಡಿದರೆ, ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ಅವ್ರ ವಾಕ್ಯವನ್ನು ಕೇಳಿ ತಿಳುಕೊಂಡು ಫಲವನ್ನು ಕೊಡುತ್ತಾರೆ. ಅಂದರೆ ಅವರ ವಾಕ್ಯವನ್ನು ತಿಳಿದುಕೊಳ್ಳುವಂತವರು ಎಂಬುದಾಗಿ ಹೇಳ್ತಾರೆ. ಮಾರ್ಕ ಸುವಾರ್ತೆಯಲ್ಲಿ ಯೇಸು ಕ್ರಿಸ್ತನು ಹೇಳುವಂತ ಮಾತು ಏನಂತಂದ್ರೆ, ವಾಕ್ಯವನ್ನು ಕೇಳಿ ಕೈಗೊಂಡು ಅಂತ ಅವರು ಹೇಳ್ತಾರೆ. ಲೂಕನ ಸುವಾರ್ತೆಯಲ್ಲಿ ಅವರು ಏನ್ ಹೇಳ್ತಾರೆ ಅಂತಂದ್ರೆ, ಅವರು ವಾಕ್ಯವನ್ನು ಕೇಳಿ ಸುಗುಣವುಳ್ಳವರಾಗಿ ಒಳ್ಳೆಯ ಹೃದಯದಲ್ಲಿಟ್ಟುಕೊಂಡು ತಾಳ್ಮೆಯಿಂದ ಫಲವನ್ನು ಕೊಡುತ್ತಾರೆ ಅಂತ ಅವರು ಹೇಳ್ತಾರೆ. ಆಗ ನಾವು ವಾಕ್ಯವನ್ನು ಕೇಳಿ ತಿಳುಕೊಂಡವರುಗಳಾಗಿ, ವಾಕ್ಯವನ್ನು ಕೇಳಿ ಕೈಗೊಂಡು ನಡೆಯುವಂತವರುಗಳಾಗಿ, ವಾಕ್ಯವನ್ನು ಕೇಳಿ ಸುಗುಣವುಳ್ಳ ಒಳ್ಳೆಯ ಹೃದಯದಲ್ಲಿಟ್ಟುಕೊಂಡು ನಾವು ತಾಳ್ಮೆಯಿಂದ ಫಲವನ್ನ ಕೊಡುವಂತವರುಗಳಾಗಿರಬೇಕು. ಈ ದಿವಸ ನಾವು ಯಾವ ರೀತಿ ಜೀವಿಸುತ್ತಾ ಇದ್ದೇವೆ, ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಂಡು ನೋಡಬೇಕು. ಒಂದು ವೇಳೆ ನಾವು ಫಲವನ್ನು ಕೊಡುವಂತವರುಗಳಾಗಿರುವುದಾದರೆ ದೇವರಿಗೆ ಸ್ತೋತ್ರ. ಕೆಲವರಿಗೆ ಒಂದು ಪ್ರಶ್ನೆ ಇರುತ್ತೆ, ಏನಂತಂದ್ರೆ, ನಾನ್ ದೇವರಿಗೆ ಫಲವನ್ನು ಕೊಡ್ತಾ ಇದ್ದೀನಿ, ನಾನೇನ್ ಮಾಡ್ಬೇಕು ಅನ್ನೋ ಒಂದು ಪ್ರಶ್ನೆ ಇರುತ್ತೆ. ದೇವರಿಗೆ ಫಲ ಕೊಡ್ತಾ ಇದ್ರೆ ದೇವರಿಗೆ ಸ್ತೋತ್ರ. ಆದ್ರೆ ದೇವರಿಗೆ ಫಲವನ್ನು ಕೊಡ್ತಾ ಇದ್ರೆ ಮಾತ್ರಕ್ಕೆ ಮುಗಿದು ಹೋಗಲಿಲ್ಲ. ಆದ್ರೆ ಫಲವನ್ನು ಕೊಡುವಂತ ನಾವು ಇನ್ನೂ ಹೆಚ್ಚಾಗಿ ಫಲವನ್ನು ಕೊಡುವಂತವರುಗಳಾಗಿ ಮಾರ್ಪಡಬೇಕಾದದ್ದು ಬಹಳ ಮುಖ್ಯ. ನಾವು ದೇವರ ವಾಕ್ಯವನ್ನ ಓದಿ ನೋಡುವಾಗ ಪ್ರಕಟಣೆಯ ಪುಸ್ತಕ 22ನೇ ಅಧ್ಯಾಯ 11ನೇ ವಾಕ್ಯವನ್ನ ನಾವು ಓದಿ ನೋಡಿದರೆ ಈ ವಾಕ್ಯದಲ್ಲಿ ಈ ರೀತಿಯಾಗಿದೆ: ಅನ್ಯಾಯ ಮಾಡುವವನು ಇನ್ನೂ ಅನ್ಯಾಯ ಮಾಡಲಿ, ಮೈಲಿಗೆ ಆದವನು ತನ್ನನ್ನು ಇನ್ನೂ ಮೈಲಿಗೆ ಮಾಡಿಕೊಳ್ಳಲಿ, ನೀತಿವಂತನು ಇನ್ನೂ ನೀತಿಯನ್ನು ಅನುಸರಿಸಲಿ, ಪವಿತ್ರನು ತನ್ನನ್ನು ಇನ್ನೂ ಪವಿತ್ರ ಮಾಡಿಕೊಳ್ಳಲಿ. ಇಲ್ಲಿ ದೇವರು ಹೇಳುವ ಮಾತೇನೆಂದರೆ, ಅನ್ಯಾಯವನ್ನು ಮಾಡುವವನು ಒಬ್ಬನಿದ್ದಾನ, ಅವನು ಇನ್ನೂ ಅನ್ಯಾಯ ಮಾಡೋದಕ್ಕೆ ಅವನಿಗೆ ಇಷ್ಟ ಇದೆಯಾ, ಅವನು ಮಾಡಿಕೊಳ್ಳಲಿ. ಒಬ್ಬನು ಮೈಲಿಗೆ ಆಗಿ ಬದುಕ್ತಾ ಇದ್ದಾನ, ಅವನಿಗೆ ಮೈಲಿಗೆ ಆಗೋದಕ್ಕೆ ಇನ್ನೂ ಇಷ್ಟ ಇದೆಯಾ, ಅವನ್ ಮೈಲಿಗೆ ಆಗಲಿ. ಆದ್ರೆ ನೀನು ಪವಿತ್ರನಾಗಿ ಬದುಕ್ತಾ ಇದೀಯಾ, ನಿನ್ನನ್ನ ಇನ್ನೂ ಪವಿತ್ರ ಮಾಡಿಕೊ. ನೀತಿವಂತನಾಗಿ ಬದುಕ್ತಾ ಇದೀಯಾ, ನೀನು ಇನ್ನೂ ನೀತಿವಂತನಾಗಿ ಮಾರ್ಪಡು ಎಂಬುದಾಗಿ ದೇವರು ನಮಗೆ ಹೇಳುತ್ತಾರೆ. ಈ ದಿವಸ ಒಂದು ವೇಳೆ ನಾವು ಫಲ ಕೊಡ್ತಾ ಇರಬಹುದು, ನಾವು ಪರಿಶುದ್ಧರಾಗಿ ಬದುಕ್ತಾ ಇರ್ಬೋದು, ನೀತಿವಂತರಾಗಿ ಬದುಕ್ತಾ ಇರ್ಬೋದು. ಆದ್ರೆ ನಾವು ಪರಿಶುದ್ಧರು ನೀತಿವಂತರು ಅಂತ ಹೇಳಿಕೊಂಡು ನಾವು ಸುಮ್ಮನಾಗಿ ಬಿಡೋದಲ್ಲ. ಆದ್ರೆ ಇನ್ನೂ ನಾವು ಪರಿಶುದ್ಧರಾಗಬೇಕು, ಇನ್ನೂ ನೀತಿವಂತರಾಗೋದಕ್ಕೆ ನಾವು ಪ್ರಯಾಸ ಪಡಬೇಕು. ನಾವು ಪರಿಶುದ್ಧತೆಯಲ್ಲಿಯೂ ನೀತಿಯಲ್ಲಿಯೂ ಪರಿಪೂರ್ಣವನ್ನ ಸಾಧಿಸುವಂತವರುಗಳಾಗಿರಬೇಕು. ಆ ರೀತಿ ಸಹಾಯವನ್ನು ಮಾಡಲೆಂಬುದಾಗಿ ದೇವರನ್ನ ನೋಡಿ ನಾವು ಪ್ರಾರ್ಥನೆ ಮಾಡೋಣ. ದೇವರು ನಾವು ಇನ್ನೂ ಹೆಚ್ಚಾಗಿ ಪರಿಶುದ್ಧರಾಗುವುದಕ್ಕೂ ನೀತಿವಂತರಾಗುವುದಕ್ಕೂ ದೇವರು ನಮ್ಮೆಲ್ಲರಿಗೂ ಸಹಾಯವನ್ನು ಮಾಡಲಿ.